ಕಾಣ್ತದೇನೋ?
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಜಯ ಆಂಜನೇಯ. ಸ್ನೇಹಿತರೆ, ನಮ್ಮ ರಾಮನಗರದಲ್ಲಿ ತುಂಬ ಹೆಚ್ಚಾಗಿ ನೈಟು ಮಳೆ ಬಿದ್ದಿದ್ದರಿಂದ ಇವತ್ತು ಬೆಳಗ್ಗೆ ಭೂಮಿ ತುಂಬ ಕಾವಿರುತ್ತೆ. ಕಾವಿರೋದ್ರಿಂದ ಈ ಬಿಲದಲ್ಲಿ ಇರುವಂಥ ಹಾವುಗಳು ನಮ್ಮ ಮನೆ ಸುತ್ತ ತಂಪಿನ ಎಲ್ಲಿ ವಾತಾವರಣ ತಂಪಾಗಿರ್ತವೆ ಅಂಥ ವಾತಾವರಣಕ್ಕೆ ಹಾವುಗಳು ತುಂಬ ಹೆಚ್ಚಾಗಿ ಬರ್ತವೆ. ಆದಷ್ಟು ನೀವು ಮಕ್ಕಳು ಶೂಗಳು ಮತ್ತು ನಿಮ್ಮ ಮನೆಯವ್ರ ಶೂಗಳು ಏನಾದರೂ ಹೊರಗಡೆ ಬಿಟ್ಟಿದ್ರೆ ಆ ಶೂ ಹಾಕೋಕ್ಕಿಂತ ಮುಂಚೆ ನೀವೇ ಒಂದ್ಸತಿ ಶೂನ ಚೆಕ್ ಮಾಡಿ ಹಾಕಿ, ತುಂಬ ಸೇಫ್ಟಿ ಇರ್ತದೆ. ಮತ್ತು ಆದಷ್ಟು ಮನೆಗಳ ಹತ್ತಿರ ಹಳೆಯ ಐಟಮ್ ಪದಾರ್ಥಗಳೇನಾನ ಇದ್ದರೆ ಮತ್ತು ನೀವೇನಾನ ಬೆಳಗ್ಗೆ ಎದ್ದು ಹೂವು ಕೀಳೋ ಅಂತ ಏನಾನ ಕೆಲಸ ಮಾಡ್ತಾಯಿದ್ರೆ ಆದಷ್ಟು ನೀವು ಕೂಡ ತುಂಬ ಹುಷಾರಾಗಿ ಹೂವು ಕೀಳಿ, ಶೂ ಹಾಕುವಾಗ ತುಂಬ ಚೆಕ್ ಮಾಡಿ ಶೂ ಹಾಕ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಲವ್ you, Jaya Anjaneya.